AI, artificial intelligence. S, ಇವತ್ತು ನಾನು ನಿಮ್ಮ ಜೊತೆ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಪ್ರಪಂಚದಲ್ಲಿ ಎಲ್ಲ ಕಡೆ ಈ AIನದ್ದೇ ಕಾರುಬಾರಾಗೋಗ್ಬಿಟ್ಟಿದೆ. ಮನುಷ್ಯ ಇದನ್ನು ಕಂಡುಹಿಡಿದಿದ್ದು ಅವನ ಉಪಯೋಗಕ್ಕೋಸ್ಕರ. ಆದರೆ ಈಗೇನಾಗ್ತಾ ಇದೆ, ಈ AI ಮನುಷ್ಯನನ್ನೇ ನಿಯಂತ್ರಣದಲ್ಲಿ ಇಡುವಂಥ ಪರಿಸ್ಥಿತಿ ಉಂಟಾಗ್ತಾ ಇದೆ. ಮನುಷ್ಯ ತನ್ನ ಮೆದುಳನ್ನು ಉಪಯೋಗಿಸಿ ಅವನಿಗೆ ಉಪಯೋಗ ಆಗಲಿ ಅಂತ ಈ AIನ ಕಂಡುಹಿಡ್ದಿದ್ದು. ಆದರೆ ವಿಪರ್ಯಾಸ ಏನು ಅಂತಂದರೆ, ಎಲ್ಲರೂ ಈಗ ಇದರ ಕೈಗೊಂಬೆಗಳಾಗ್ಬಿಟ್ಟಿದ್ದಾರೆ. ನೆನಪಿರಲಿ, ಒಂದಿನ ಇದು ನಿಮ್ಮನ್ನು ಆಟ ಆಡಿಸದೆ ಬಿಡೋಲ್ಲ. ಎಷ್ಟೊಂದು ಜನ ಮುಗ್ಧ ಮನುಷ್ಯರು ಇದರ ಒಂದು ಆಟಕ್ಕೆ ಬಲಿಯಾಗೋ ಸಮಯ ಇನ್ನೇನು ಹತ್ತಿರ ಬಂದಿದೆ. ಭಗವಂತ ಭೂಮಿಯನ್ನು ಮನುಷ್ಯರಿಗಾಗಿ, ಅನೇಕ ಜೀವ ಜಂತುಗಳಿಗಾಗಿ ಸೃಷ್ಟಿ ಮಾಡಿದರೆ, ಈ ಮನುಷ್ಯ ಅನ್ನೋ ಪ್ರಾಣಿ AI ಯಂತ್ರಕ್ಕೆ ಈ ಭೂಮಿಯನ್ನು ಬರೆದು ಕೊಡ್ತಾ ಇದ್ದಾನೆ. ಅವನಿಗೆ ಗೊತ್ತಿಲ್ಲದೇ ಅವನು ತನ್ನ, ಅಂದರೆ ಮನುಕುಲದ ಒಂದು ಅಸ್ತಿತ್ವವನ್ನೇ ಅವನು ಕಳೆದುಕೊಳ್ತಾ ಇದ್ದಾನೆ. ಮುಂದೊಂದು ದಿನ ಇವರು ಮನುಷ್ಯರ ಅಥವಾ AIಗಳ ಅನ್ನೋ ಒಂದು ಪರಿಸ್ಥಿತಿನೂ ಬಂದರೂ ಬರುತ್ತೆ, ಹೇಳೋಕ್ಕಾಗಲ್ಲ. ಆ ಸಮಯ ಇನ್ನೇನು ಹೆಚ್ಚು ದಿನ ಇಲ್ಲ. ಮನುಷ್ಯ ಏನನ್ನೇ ಅಭಿವೃದ್ಧಿಪಡಿಸಿದರೂ ಸಹ ಅದು ತನ್ನ ಉಪಯೋಗಕ್ಕೆ ಇರಬೇಕೇ ಹೊರತು ತನ್ನನ್ನೇ ನಾಶ ಮಾಡುವಂಥ ಪರಿಸ್ಥಿತಿಗೆ ಹೋಗಬಾರ್ದು.